ಓಕೆ ಮಕ್ಕಳೇ, ಇವತ್ತು sixth question, page number 40, English medium ಅವರು, ಕನ್ನಡ ಮೀಡಿಯಮ್ ಅವರು ಪೇಜ್ ನಂಬರ್ 42. ಓಕೆ, 42 ಪೇಜ್ ನಂಬರ್ ತೆಗೀರಿ. ಅಲ್ಲಿ ಕೊಟ್ಟಿದ್ದಾರೆ, the length of the tangent from a point A at a distance 5 centimetre from the centre ಅಂತ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? Length of the tangent from a point, ಒಂದು ಸರ್ಕಲ್ ಇರಲೇಬೇಕು. Length of the tangent from a point A, ಇಲ್ಲಿಂದ ಒಂದು ಟ್ಯಾಂಜೆಂಟ್ ಅನ್ನು ತಗೊಂಡಿದ್ದೀವಿ, ಅದಕ್ಕೆ ಹೆಸರು ಏನಂತ ಕೊಟ್ಟಿದ್ದೀವಿ? A. Okay, at a distance of 5 centimetre from the centre of a circle is 5 centimetre. ನೋಡಿ, ಇದನ್ನ ಕರೆಕ್ಟಾಗಿ ಓದ್ಕೊಳ್ಬೇಕು. ಇಲ್ಲಿ ಕ್ವಶನ್ ಕೊಟ್ಟಿರೋದು ಏನಂತ ಹೇಳಿದ್ರೆ, length of the tangent from a point A at a distance 5 centimetre from, ಇದು 5 centimetre from the centre. ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನ ಬರ್ದ್ಬಿಡ್ತೀರಾ. ಪ್ರಶ್ನೆಯನ್ನ ಸರಿಯಾಗಿ ಓದ್ಕೊಳ್ಬೇಕು. ಫಸ್ಟ್ ಕೊಟ್ಟಿರೋದು length of the tangent from a point A at a distance of 5 centimetre from the centre ಕೊಟ್ಟಿರೋದ್ರಿಂದ from the centre ಇಂದ ಎಷ್ಟು ಸೆಂಟಿಮೀಟರ್? 5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. Of a circle is 4 centimetre. ಆಗ ಈ ಟ್ಯಾಂಜೆಂಟ್ ಏನಂತ ಕೊಟ್ಟಿದ್ರೆ 4 ಸೆಂಟಿಮೀಟರ್. ಮಕ್ಕಳು, ಇದನ್ನ ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡು ಕ್ವಶನ್ ಓದಬೇಕು. ಅವ್ರು ಕೊಟ್ಟಿರೋದು ಟ್ಯಾಂಜೆಂಟ್ ಅನ್ನ ಹೇಳಿದ್ರು, ಆಮೇಲೆ ಏನ್ ಮಾಡಿದ್ರು, ಈ ಪಾಯಿಂಟ್ ಇಂದ ಸೆಂಟರ್ ಇಂದ ತಗೊಂಡ್ರೆ ಎಷ್ಟು ಸೆಂಟಿಮೀಟರ್ ಇದೆ ಅಂತೆ? 5 ಸೆಂಟಿಮೀಟರ್ ಇದೆ ಅಂತ ಹೇಳಿದ್ರು. ಆಗ ಟ್ಯಾಂಜೆಂಟ್ ಲೆಂತ್ ಎಷ್ಟಂತ ತಗೊಳ್ಬೇಕು ನಾವು? 4 ಸೆಂಟಿಮೀಟರ್ ಅಂತ ನೋಡ್ಬೇಕು. ಅದರ ಕ್ವಶನ್ ಅನ್ನು ಓದ್ಕೊಳ್ಳೋದ್ರಲ್ಲಿ ಇರೋದು. Find the radius of the circle, ಇದನ್ನ ಕಂಡುಹಿಡಿಬೇಕು. ಏನನ್ನ ಕಂಡುಹಿಡಬೇಕು? ರೇಡಿಯಸ್ ಅನ್ನ ಕಂಡುಹಿಡಿಬೇಕು. ವೃತ್ತ ಕೇಂದ್ರದಿಂದ, ಅಲ್ಲಿ ಕರೆಕ್ಟಾಗಿ ಕೊಟ್ಬಿಟ್ಟಿದ್ದಾರೆ, ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ, ಎ ಬಿಂದುವಿನಿಂದ ಇಲ್ಲೊಂದು ಸ್ಪರ್ಶಕ ಎಳೆದಿದ್ದೀನಿ, ಎಳೆದ ಸ್ಪರ್ಶಕದ ಉದ್ದವು 4 ಸೆಂಟಿಮೀಟರ್ ಇದೆ. ಓಕೆನಾ? ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದನ್ನ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಓಕೆ, ಏನಂತ ಕೊಟ್ಟಿದ್ದಾರೆ ಅಲ್ಲಿ? Length of the tangent from a point A at a distance of 5 centimetre from the centre ಅಂತ ಕೊಟ್ಟಿದ್ದಾರೆ. ಆಗ ಫ್ರಮ್ the centre first ಇದನ್ನ ತಗೊಳ್ಬೇಕು. ಆಮೇಲೆ ಈಸ್ ಅಂತ ಕೊಟ್ಬಿಟ್ಟು ಎಷ್ಟು ಕೊಟ್ಟಿದ್ದಾರೆ? ಈ ಟ್ಯಾಂಜೆಂಟ್ ಲೆಂತ್ ಕೊಟ್ಟಿದ್ದಾರೆ. ಓಕೆ, ಇದನ್ನೊಂದು ಹೆಸರು ಕೊಟ್ಕೊಳ್ಳಿ, ಪಿ ಅಂತ ಕೊಟ್ಕೊಳ್ಳಿ. ಓಕೆನಾ? ಇದು ನೋಡಿದ ತಕ್ಷಣ ನಿಮ್ಗೆ ಏನು ಯೋಚನೆ ಬರ್ತಾ ಇದೆ? ಪೈಥಾಗೊರಸ್ನ ಥಿಯರಮ್ ಯೋಚನೆ ಬರ್ತದೆ, ಪೈಥಾಗೊರಸ್ನ ಪ್ರಮೇಯ. ಸೊ ಏನ್ ಮಾಡ್ತೀರಾ? ಇನ್ ಟ್ರಯಾಂಗಲ್, ಯಾವ ಟ್ರಯಾಂಗಲ್? OPB ಅಲ್ಲಿ, OPA. Okay, in triangle OPA ಅಂತ ಬರ್ಕೊಳ್ಳಿ. ತ್ರಿಭುಜ OPB ಅಲ್ಲಿ ನಿಮಗೆ ಗೊತ್ತಿದೆ, ಇದು 90 ಡಿಗ್ರಿ ಆಗಿದ್ರೆ ಇದು ಹೈಪಾಟ್ನ್ಯೂಸ್ ಆಗಿರ್ತದೆ, ಇದು ವಿಕರ್ಣ ಆಗಿರ್ತದೆ. ಆಗ OA square equal to OP square plus PA square.
ಅಲ್ವಾ? OP square plus PA square. OA square ಎಷ್ಟು? 5. 5 ಸ್ಕ್ವಯರ್ ಈಕ್ವಲ್ ಟು OP ಸ್ಕ್ವಯರ್ನ ನಾವು ಕಂಡುಹಿಡಿಬೇಕು, ಪ್ಲಸ್ PA square ಅಂದರೆ 4 ಸ್ಕ್ವಯರ್. ಆಗ ನಾಲ್ಕು ನಾಲ್ಕಲಿ, ಸಾರಿ, 5 5 25 ಆಗುತ್ತೆ. OP square plus ನಾಲ್ಕು ನಾಲ್ಕಲಿ 16. ಆಗ 25 ಮೈನಸ್ ಈ 16 ಈಚೆ ತಂದಾಗ ಮೈನಸ್ 16 ಈಕ್ವಲ್ ಟು OP square ಆಗುತ್ತೆ. 25ರಿಂದ 16 ಹೋದರೆ 9 ಆಗುತ್ತೆ. 9 equal to OP square. OP equal to square root of 9. OP square ಅಂದರೆ 9, OP ಅಂದರೆ ಸ್ಕ್ವಯರ್ ರೂಟ್ ಆಫ್ 9. ಆಗ ಎಷ್ಟಾಯಿತು? OP ಅಂದರೆ 3. ಆಗ ಎಷ್ಟಾಯಿತು ಇದು? 3 ಸೆಂಟಿಮೀಟರ್ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಏನ ಪ್ರಶ್ನೆ ಓದ್ಕೊಳ್ಳೋದ್ರಲ್ಲೇ ಇರೋದು ಮಕ್ಕಳೇ. ಪ್ರಶ್ನೆ ಓದ್ಕೊಂಡು ನಿಮ್ಮ ಟೀಚರ್ಸು ಹೇಳ್ತಾ ಇರ್ತಾರೆ, ನಾವು ಸಹ ಹೇಳ್ತಾ ಇದ್ದೀವಿ. ಏನಂತ ಹೇಳಿದ್ರೆ ಪ್ರಶ್ನೆಯನ್ನು ಫಸ್ಟ್ ಅರ್ಥ ಮಾಡ್ಕೊಂಡ್ರೆ, ಕ್ವಶನ್ ಅರ್ಥ ಆಗೋದ್ರೆ, ಅಲ್ಲಿ ಸರ್ ಬಿಡಿಸ್ಲಿಕ್ಕೆ ಚಿತ್ರ ಗೊತ್ತಾಗೋದ್ರೆ ಅಲ್ಲಿಗೆ ಅರ್ಧ ಕೆಲಸ ನಿಮ್ಮದು ಮುಗ್ದಂಗೆ. ಏನಂತ ಕೊಡಿದ್ರೆ ಟೂ ಕಾನ್ಸೆಂಟ್ರಿಕ್ ಸರ್ಕಲ್ ಅಂತ. ಕಾನ್ಸೆಂಟ್ರಿಕ್ ಸರ್ಕಲ್ ಅಂತ ಹೇಳಿದ್ರೆ ಅದ್ರದ್ದು ಸೆಂಟರ್ ಸೇಮ್ ಇರ್ತದೆ ಮಕ್ಕಳೇ, ಸರ್ಕಲ್ ಡಿಫ್ರೆಂಟ್ ರೇಡಿಯಸ್. ಅರ್ಥ ಆಯ್ತಲ್ಲ? ಡಿಫ್ರೆಂಟ್ ರೇಡಿಯಸ್ ಇರುವಂತಹ ಸರ್ಕಲ್ ಆಗಿರ್ತದೆ. ಈಗ two concentric circle of radii, ಆಗ ದೊಡ್ಡದ್ರದ್ದು 5 ಸೆಂಟಿಮೀಟರ್ ರೇಡಿಯಸ್ ಇರ್ತದೆ, ಚಿಕ್ಕದ್ರದ್ದು 3 centimetre radius. Find the length of the chord of the larger circle. Larger ಸರ್ಕಲ್ದು chord which touches the smaller circle. ಏನಂತ ಹೇಳಿದ್ರೆ ಒಂದು ಕಾರ್ಡ್ ಬಿಡಿಸ್ಬೇಕು. ಕಾರ್ಡ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಈ ಲೈನನ್ನು ಕಾರ್ಡ್ ಅಂತ ಹೇಳ್ತೀವಿ. ಈಗ ಇದು ಸೆಂಟರ್ ಆಫ್ the circle ಅಂತ ಹೇಳಿದ್ರೆ which is the largest chord ಅಂತ ಹೇಳಿದ್ರೆ ನೀವೇನು ಹೇಳ್ತೀರಾ? Diameter is the largest chord ಅಂತ ಕಲ್ತಿದ್ದೀರಾ ನೀವು. ಈಗ ಅದನ್ನೇ ಹೇಳಿದರೆ ಇಲ್ಲಿ ನನಗೆ ಇದೆಲ್ಲ ಬೇಡ, ನನಗೆ ಕಾರ್ಡ್ ಅಂತ ಹೇಳಿದ್ರೆ ಏನಂತ ಗೊತ್ತಾಗಬೇಕು ಅಂತ ಒಂದು ಕಾರ್ಡನ್ನು ಎಳಿಬೇಕು. ಅದೇನಾಗಬೇಕು? ಸ್ಮಾಲರ್ ಸರ್ಕಲ್ನ ಟಚ್ ಆಗಬೇಕು. ಸೊ ನಾನೇನು ಮಾಡ್ತೀನಿ, ಇಲ್ಲೊಂದು ಕಾರ್ಡನ್ನು ಎಳಿತೀನಿ. ಇದು ಟಚ್ ಆಯಿತು. ಟಚ್ ಆಯಿತು ಅಂತ ಹೇಳಿದ ತಕ್ಷಣ ಒಂದು ಪಾಯಿಂಟಲ್ಲಿ ಜಸ್ಟ್ ಟಚ್ ಆಗಿ ಹೋದರೆ ಅದನ್ನು ಏನಂತ ಹೇಳ್ತೀವಿ ನಾವು? ಟ್ಯಾಂಜೆಂಟ್ ಅಂತ ಹೇಳ್ತೀವಿ. ಸೊ ಇದು ದೊಡ್ಡ ಸರ್ಕಲ್ದು ಕಾರ್ಡ್ ಯಾವುದು? ಇದು. ಇದಕ್ಕೆ ಹೆಸರು ಕೊಟ್ಕೊಳ್ಳೋಣ AB ಅಂತ. AB ದೊಡ್ಡ ಸರ್ಕಲ್ದು ಕಾರ್ಡ್. ಆದರೆ ಚಿಕ್ಕ ಸರ್ಕಲ್ಗೆ ಏನಾಗಿದೆ? ಸ್ಮಾಲರ್ ಸರ್ಕಲ್ಗೆ ಅದು ಟ್ಯಾಂಜೆಂಟ್ ಆಗಿದೆ. ಅರ್ಥ ಆಯ್ತಲ್ಲ? ಅದು ಟಚ್ ಆಗ್ತಾ ಇದೆ, ಒಂದು ಪಾಯಿಂಟ್ ಟಚ್ ಆಗಿ ಹೋಗ್ತಾ ಇದೆ. ಪ್ರಶ್ನೆ ಹಾಗೆ ಕೊಟ್ಟಿದ್ದಾರೆ ನೋಡಿ, two concentric circle of radii. ದೊಡ್ಡ ಸರ್ಕಲ್ದು ರೇಡಿಯೈ ಎಷ್ಟು? ಇಲ್ಲಿಂದ ಇಲ್ಲಿ ತನಕ ರೇಡಿಯಸ್ ತಾನೆ, ಎಲ್ಲಿ ಬೇಕಾದ್ರೂ ಹೇಳ್ಬೋದು. ಬಟ್ ನನಗೆ ಲೆಕ್ಕಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾನು ಏನು ಮಾಡ್ತೀನಿ, ಇದನ್ನು ಬರಿತೀನಿ. ಇದು ಎಷ್ಟು ಸೆಂಟಿಮೀಟರ್ ರೇಡಿಯಸ್? 5 ಸೆಂಟಿಮೀಟರ್ ಲಾರ್ಜರ್ ಸರ್ಕಲ್ದು. ಈಗ ಸ್ಮಾಲರ್ ಸರ್ಕಲ್ ರೇಡಿಯಸ್ ಇಲ್ಲಿಂದ ಇಲ್ಲಿ ತನಕ ರೇಡಿಯಸ್ ಆಗುತ್ತೆ ತಾನೆ, ಇದು ಕೊಟ್ಟಿದ್ದಾರೆ ಎಷ್ಟು ಸೆಂಟಿಮೀಟರ್? 3 ಸೆಂಟಿಮೀಟರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಕ್ವಶನ್ ಚಿತ್ರ ಬಿಡಿಸೋದು ಗೊತ್ತಾಯ್ತಲ್ಲ? ಕಂಡುಹಿಡಿಯಕ್ಕೆ ಹೇಳಿದರೆ ಇದ್ರದ್ದು ಈ ಕಾರ್ಡ್ದು ಲೆಂತ್ ಅನ್ನ ಕಂಡುಹಿಡಿಯಕ್ಕಿದ್ದಾರೆ. ಇದನ್ನ ನಾವು ಓ ಅಂತ ತಗೊಳ್ಳೋಣ, ಇದಕ್ಕೆ ಪಿ ಅಂತ ಹೆಸರು ಕೊಡೋಣ. ಅರ್ಥ ಆಯ್ತಲ್ವಾ? ಈಗ ನೀವು ಎರಡು ಏಕಕೇಂದ್ರೀಯ ವೃತ್ತಗಳ, ಎರಡು ಏಕಕೇಂದ್ರ, ಒಂದು ಕೇಂದ್ರ, ಬೇರೆ ಬೇರೆ ತ್ರಿಜ್ಯಗಳಿರುವ ಒಂದು ಕೇಂದ್ರ ಇದೆ, ಎರಡು ವೃತ್ತಗಳಿದೆ, ಎರಡು ಏಕಕೇಂದ್ರೀಯ ಒಂದೇ ವೃತ್ತ ಕೇಂದ್ರ ಇರೋದು ಇದಕ್ಕೆ.
ವೃತ್ತಗಳ ತ್ರಿಜ್ಯಗಳು 5 ಸೆಂಟಿಮೀಟರ್, ಒಂದಕ್ಕೆ ದೊಡ್ಡದಕ್ಕೆ 5 ಸೆಂಟಿಮೀಟರ್, ಚಿಕ್ಕದಕ್ಕೆ 3 ಸೆಂಟಿಮೀಟರ್ ಆಗಿದೆ. ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ, ಸ್ಪರ್ಶಿಸೋದು ಯಾವುದು? ಸ್ಪರ್ಶಕ. ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜ್ಯಾದ ಉದ್ದವನ್ನು ಸ್ಪರ್ಶಿಸುವಂತೆ ಒಂದು ಏನ್ ಹೇಳ್ಬೇಕು ನಾವು? ಜ್ಯಾವನ್ನ ಎಳಿಬೇಕು. ಯಾವುದನ್ನ? ದೊಡ್ಡ ವೃತ್ತಕ್ಕೆ ಒಂದು ಜ್ಯಾವನ್ನ ಎಳಿಬೇಕು. ಅದು ಏನಾಗಬೇಕು? ಚಿಕ್ಕ ವೃತ್ತವನ್ನ ಜಸ್ಟ್ ಸ್ಪರ್ಶಿಸ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ದೊಡ್ಡ ವೃತ್ತಕ್ಕೆ ಏನನ್ನ ಎಳಿಬೇಕು ನಾನು? ಜ್ಯಾವನ್ನ ಎಳಿಬೇಕು. ಜ್ಯಾ ಅಂತ ಹೇಳಿದ್ರೆ ಇದೇನಾಗಬೇಕು? ಚಿಕ್ಕ ವೃತ್ತವನ್ನ ಸ್ಪರ್ಶಿಸಬೇಕು. ಅರ್ಥ ಆಯ್ತಲ್ವ? ಇಷ್ಟು ಗೊತ್ತು. ಈಗ ಇದು ಗೊತ್ತಿದೆ, ಇದು ಗೊತ್ತಿದೆ, ದೊಡ್ಡ ವೃತ್ತದ ತ್ರಿಜ್ಯ ಗೊತ್ತಿದೆ, ಚಿಕ್ಕ ವೃತ್ತದ ತ್ರಿಜ್ಯ ಗೊತ್ತಿದೆ, ಇದನ್ನ ಕಂಡುಹಿಡಿಬೇಕು. ಈಗ ನೋಡಿ ಮಕ್ಕಳೇ, ಈಗ ನೋಡಿದ ತಕ್ಷಣ ನೀವೇ ಹೇಳ್ತೀರಾ ಮೇಡಮ್ ಅದು ಯಾವ ಥಿಯರಮ್? Pythagoras theorem. ಯಾಕೆಂದ್ರೆ ಇದು 90 ಡಿಗ್ರಿ. ಹೇಗೆ ಗೊತ್ತು? ಈಗ ನೋಡಿ, ಒಂದು ವೃತ್ತ ಇದೆ, ಅದಕ್ಕೆ ಸ್ಪರ್ಶಕ ಟ್ಯಾಂಜೆಂಟ್ ಇದೆ, ಸೆಂಟರಿಂದ ಒಂದು ಲೈನ್ ಬಂದಿದೆ, ಇದಿಷ್ಟು ಅಂತ ಹೇಳಿದ ತಕ್ಷಣ ಇದೆಷ್ಟು? 90 ಡಿಗ್ರಿ. ಯಾವ ಥಿಯರಮ್? 10.1 ಫಸ್ಟ್ ಥಿಯರಮ್. ರೇಡಿಯಸ್ ಮತ್ತೆ ಟ್ಯಾಂಜೆಂಟ್, ತ್ರಿಜ್ಯ ಮತ್ತು ಸ್ಪರ್ಶಕವು ಸ್ಪರ್ಶಿಸುವ ಜಾಗದಲ್ಲಿ ಎಷ್ಟು ಎಂಥ ಕೋನ ಉಂಟಾಗುತ್ತದೆ? ಲಂಬಾರ್ಧಕವಾಗಿದೆ, 90 ಡಿಗ್ರಿ ಉಂಟಾಗ್ತದೆ ಅಂತ ನಾವು ಕಲ್ತಿದ್ದೀವಿ ಅಲ್ವಾ? ಸೊ ನಾವೇನ್ ಮಾಡ್ತೀವಿ, ಈ ತ್ರಿಭುಜವನ್ನು ತಗೊಳ್ತೀವಿ, ತ್ರಿಭುಜ OPB. Okay, ಯಾವ ಥಿಯರಮ್ ಅಪ್ಲೈ ಮಾಡಬೇಕು, ಯಾವ ಪ್ರಮೇಯವನ್ನು ಮಾಡಬೇಕು? ಪೈಥಾಗೋರಸ್ನ ಪ್ರಮೇಯ. OB square equal to, ಇದು OB square equal to OP square plus PB square. PB square. OB square ಅಂತ ಹೇಳಿದ್ರೆ ಎಷ್ಟು? 5 ಸ್ಕ್ವಯರ್. ಓಕೆನಾ? 5 ಸ್ಕ್ವಯರ್ ಈಕ್ವಲ್ ಟು OP ಅಂತ ಹೇಳಿದ್ರೆ 3 square plus PB square. PB square ಅನ್ನ ಕಂಡುಹಿಡಿಬೇಕು. ಈಗ 5 ಐದ್ಲಿ ಎಷ್ಟಾಗುತ್ತೆ? 5 5 25 ಮೈನಸ್, ಇದನ್ನು ಮೈನಸ್ ಮಾಡ್ತೀನಿ, 3 3 ಎಷ್ಟು ಬಂತು? 9 ಬಂತು, ಈಕ್ವಲ್ ಟು PB square. ಈಗ 25ರಿಂದ 9 ಹೋದ್ರೆ ಎಷ್ಟಾಯಿತು? 16 ಈಕ್ವಲ್ ಟು PB square. ಆಗ PB equal to root 16 ಆಗುತ್ತೆ. ರೂಟ್ 16ರ ಬೆಲೆ ಎಷ್ಟು? 4. PB ಅಂತ ಹೇಳಿದ್ರೆ 4. PB ಅಂದ್ರೆ ಇಲ್ಲಿಂದ ಇಲ್ಲಿ ತನಕ. ನಾವೇನಾದ್ರೂ ಇದನ್ನ ಹೀಗೆ ಇದು ಮಾಡಿ ಇನ್ನೊಂದು ಮಾಡಿದ್ರೆ ನಮ್ಗೆ ಗೊತ್ತು ಇದು ಸಹ ಇದೇ ಥರನೇ ಆಗುತ್ತೆ. ಎರಡು ಸರ್ವಸಮ ತ್ರಿಭುಜಗಳು ಎರಡು ಸಹ ಸೇಮ್ ಆಗುತ್ತೆ. ಆದ್ದರಿಂದ ನಾವೇನಾದ್ರೂ ಮಾಡಿದ್ರೆ, ಎಕ್ಸ್ಟೆಂಡ್ ಮಾಡಿದ್ರೆ ನಾವು ಇದನ್ನ, ಇದು ಎರಡು ಏನೋ ತ್ರಿಭುಜಗಳು ಒಂದಕ್ಕೊಂದು ಸರ್ವಸಮ ಆಗೇ ಇರುತ್ತೆ. ಆದ್ದರಿಂದ AB ಅಂತ ಹೇಳಿದ್ರೆ PB plus PA ಮಾಡ್ಬೋದು. PB plus PA ಅಂತ ಹೇಳಿದ್ರೆ ಇದೆರಡು ಸರ್ವಸಮ ತ್ರಿಭುಜ ಆದ್ರೆ, ಎರಡು ಕಾಂಗ್ರೆಂಟ್ ಟ್ರಯಾಂಗಲ್ ಆದ್ರೆ ಇಲ್ಲಿದ ಲೆಂತ್ ಇಲ್ಲಿಗೆ ಲೆಂತ್ ಸೇಮ್ ತಾನೆ, ಇದು ಕಾಮನ್ ಆಗುತ್ತೆ, ಇದು 5 ಸೆಂಟಿಮೀಟರ್ ಬರುತ್ತೆ ತಾನೆ, ದೊಡ್ಡ ವೃತ್ತದ ತ್ರಿಜ್ಯ ಅಲ್ವಾ, ಯಾವುದು radius of a larger circle, ಆಗ ಸೇಮ್ ಬರುತ್ತೆ. ಆದ್ದರಿಂದ ನಾನು ಬರಿಬೋದು ಡೈರೆಕ್ಟ್ ಆಗಿ AB equal to AP plus PB. AB ಇದೆರಡು ಸೇಮ್ ಆಗೋದ್ರಿಂದ 4 ಪ್ಲಸ್ 4 ಎಷ್ಟಾಗುತ್ತೆ? 8 ಸೆಂಟಿಮೀಟರ್.
A quadrilateral ABCD is drawn to circumscribe a circle, prove that ಅಂತ ಕೇಳಿದ್ದಾರೆ. AB plus CD equal to AD plus BC ಅಂತ ಕೊಟ್ಟು ಅವ್ರ ಚಿತ್ರನೂ ಸಹ ಕೊಟ್ಟಿದ್ದಾರೆ ಮಕ್ಕಳು, ಡ್ರಾಯಿಂಗ್ ಮಾಡಿದ್ದಾರೆ, ಅದನ್ನು ನೋಡ್ಕೊಂಡು ಹಾಗೆ ನೀಟಾಗಿ ಬರ್ಕೊಳ್ಳಿ. ABCD ಚತುರ್ಭುಜದಲ್ಲಿ ವೃತ್ತವು ಅಂತಸ್ಥವಾಗಿದೆ ಅಂತ ಸಹ ಒಳಗೆ ವೃತ್ತ ಇದೆ, ಹೊರಗೆ ನಮಗೆ ಚತುರ್ಭುಜ ಇದೆ, ಹೊರಗೆ ಕ್ವಾಡ್ರಿಲ್ಯಾಟ್ರಲ್ ಇದೆ, ಒಳಗೆ ಸರ್ಕಲ್ ಇದೆ. ಓಕೆ, ಇದು ಕೊಟ್ಟು ನಿಮಗೆ ಫಸ್ಟ್ ಪ್ರೂವ್ ಮಾಡ್ಲಿಕ್ಕೆ ಕೊಟ್ಟಿರೋದು AB plus CD equal to AD plus BC ಅಂತ ಪ್ರೂವ್ ಮಾಡಬೇಕು. ಹಾಗೆ ಪ್ರೂವ್ ಮಾಡಬೇಕಾದ್ರೆ ನಾವು ಏನಿಲ್ಲ, ಇದೊಂದು ದೊಡ್ಡ ವಿಷಯ ಅಲ್ಲ. ಯಾಕೆಂತೇಳಿದ್ರೆ ನಮಗೆ ಗೊತ್ತಿದೆ ನಾವೇನು ಕಲ್ತಿದ್ದೀವಿ, ಅದನ್ನು ಟ್ಯಾಂಜೆಂಟ್ ಫ್ರಮ್ ಎಕ್ಸ್ಟರ್ನಲ್ ಪಾಯಿಂಟ್ಸ್ ಕಲ್ತಿದ್ದೀವಲ್ವ ಥಿಯರಮ್ಮಲ್ಲಿ. ಆರ್ ಏನಾಗಿರ್ತದೆ, ಈಕ್ವಲ್ ಲೆಂತ್ ಆಗಿರ್ತದೆ. ಏನು ಈಗ ಇದು ಒಂದು, ಈಗ ಒಂದು ಸರ್ಕಲ್ ತಗೊಳ್ತೀನಿ, ಓಕೆನಾ. ಈಗ ಈ ಪಾಯಿಂಟ್ ಅಂತ ತಗೊಳ್ಳೋಣ, ಡಿ ಪಾಯಿಂಟ್ ಅಂತ ತಗೊಳ್ಳೋಣ. ಹೀಗಿದೆ, ಇದು ಡಿ ಪಾಯಿಂಟ್. ಇದೇನು ಟ್ಯಾಂಜೆಂಟ್ಸ್ದು ಲೆಂತ್ ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ. ಆಗ ಇಲ್ಲಿ ಟ್ಯಾಂಜೆಂಟ್ಸ್ದು ಲೆಂತ್ ಯಾವುದು ಅಲ್ವಾ, ನನಗೆ ಗೊತ್ತಿರುವ ಹಾಗೆ ಇದು ಮತ್ತು ಇದು ಸೇಮ್ ಲೆಂತ್ ಅಲ್ವಾ ಮಕ್ಕಳೇ. ಇದು ಮತ್ತು ಇದು ಏನಾಗಿರ್ತದೆ, ಸೇಮ್ ಲೆಂತ್ ಆಗಿರ್ತದೆ. ಅದೇ ಥರ ಬೇರೆ ಬೇರೆ ಕಲರ್ ಹಾಕೋಣ. ಇಲ್ಲಿ ಇದು ಏನು ಬಾಹ್ಯ ಬಿಂದು, ಯಾವುದು ಎ ಅಂತ ಹೇಳೋದು ಬಾಹ್ಯ ಬಿಂದು. ಆಗ ಈ ಲೈನು ಮತ್ತು ಈ ಲೈನ್ ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ. ಇದನ್ನು ಐಡೆಂಟಿಫೈ ಮಾಡಿಬಿಟ್ರೆ ಅಯ್ಯೋ ಇಷ್ಟೇನಾ ಈ ಲೆಕ್ಕ, ಇಷ್ಟು ಸುಲಭನಾ ಅಂತ ಅನಿಸುತ್ತೆ. ನೆಕ್ಸ್ಟ್ ಇದರಲ್ಲಿ ಬಾಹ್ಯ ಬಿಂದು ಯಾವುದು, ಇದು ಬಿ ಬಾಹ್ಯ ಬಿಂದು. ಸೊ ಇದು ನಮಗೆ ಏನಾಗಿರ್ತದೆ, ಒಂದಕ್ಕೊಂದು ಸಮ ಆಗಿರ್ತದೆ. ನೋಡಿ, ಒಂದೊಂದು ಕಲರ್ ಹಾಕಿದ್ದೀನಿ, ಲಾಸ್ಟ್ ಒಂದು ಬ್ಲ್ಯಾಕ್ ಕಲರ್. ಅರ್ಥ ಆಯ್ತು? ಸಿ ಬಾಹ್ಯ ಬಿಂದು ಅಂದರೆ ಎಕ್ಸ್ಟರ್ನಲ್ ಪಾಯಿಂಟ್. ಆಗ RC ಮತ್ತು CQ equal ಅಂತ ಆಯಿತು. ಬಟ್ ಇಲ್ಲಿ ಒಂದು ಕಂಡೀಷನ್ ಇದೆ ಮಕ್ಕಳೇ, ನಾವು ಬರ್ಕೊಳ್ಬೇಕಾದ್ರೆ ಆರ್ಡರ್ಲಿ ಬರ್ಕೊಳ್ಬೇಕು, ಆಗ ನಮಗೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಈಗ ನಾನು ತಗೊಳ್ತೀನಿ SD equal to DR ಅಲ್ವಾ. SD equal to DR ಅದನ್ನು ಬರಿತೀನಿ. SD equal to ಇದು SD equal to ಏನಂತ ಬರಿತೀನಿ, DR. Next SD ಪಕ್ಕದಲ್ಲಿ ಏನಿದೆ ಅದನ್ನೇ ಅದರ ಅಡಿಯಲ್ಲಿ ಬರ್ಕೊಳ್ಳಿ, ಆಗ ನಮಗೆ ನೆಕ್ಸ್ಟ್ ಲೆಕ್ಕ ಮಾಡಲಿಕ್ಕೆ ಈಸಿ ಆಗುತ್ತೆ. SD ತಗೊಂಡಿದ್ದೀನಿ, ಇಲ್ಲಿಂದ ತಗೊಂಡಿದ್ದೀನಿ, ಆಗ SA ತಗೊಳ್ತೀರಾ. Next SA equal to ಏನಂತ ಬರ್ದ್ರಿ, AP ಅಂತ ಬರ್ದ್ರಿ, ಆಗ ಅದನ್ನೇ ಬರೀರಿ AP ಅಂತ. ಓಕೆನಾ? ಈಗ AP ಬರ್ದಾಯ್ತು. ನೆಕ್ಸ್ಟ್ ಏನು ಬರೀತೀರಾ ನೀವು, PB. ಆಗ ಯಾವ್ದ್ರಡಿಲಿ ಬರಬೇಕು ನೀವು, PB ಅನ್ನ ಇದ್ರಡಿಲೇ ಬರಿಬೇಕು. ಆಗ ಇಲ್ಲಿ PB ಬರೆದ್ರೆ equal to PB equal to ಏನಂತ ಬರಿತೀರಾ, QB ಅಂತ ಬರಿತೀರಾ. ಅರ್ಥ ಆಯ್ತಲ್ಲ ಮಕ್ಕಳೇ? PB equal to ಈಗ ಅಥವಾ PB equal to PQ ಅಂತ ಬರೀರಿ, ಆಗ ಈಸಿ ಆಗುತ್ತೆ.
B P P equal to BQ ಅಂತ ತಗೊಳ್ತೀನಿ. BQ ಅನ್ನ ಈ ಕಡೆ ಬರಿತೀನಿ. ನೋಡಿ ಮಕ್ಕಳೇ, BQ ಬರೆದ ತಕ್ಷಣ ಅದರಡಿಲಿ ಏನು ಬರೆಯಕ್ಕೆ ನೋಡ್ತೀನಿ? CQ ಅನ್ನ ಬರೆಯಕ್ಕೆ ನೋಡ್ತೀನಿ. ಓಕೆನಾ? C external point ಆದರೆ CQ equal to ಏನಂತ ಬರ್ತೀನಿ? CR ಅಂತ ಬರಿತೀನಿ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಓಕೆನಾ? ಇದನ್ನ equation number 1, equation number 2, equation number 3, equation number 4 ಅಂತ ಬರೀತೀರಾ. ಇದು ಇಲ್ಲಿ ಏನಂತ ಬರೀತೀರಾ? ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದ ಸಮ, tangent from an external points are equal. ತುಂಬ ಟ್ಯಾಂಜೆಂಟ್ಸ್ ಇದೆ. ಎಕ್ಸ್ಟರ್ನಲ್ ಪಾಯಿಂಟ್ ಇಲ್ಲಿ A B C D ಆಗಿದೆ. ಅದ್ರದ್ದು ಟ್ಯಾಂಜೆಂಟ್ಸ್ ಎಲ್ಲ ಏನಾಗಿರುತ್ತೆ? ಲೆಂತ್ ಈಕ್ವಲ್ ಆಗಿರ್ತದೆ. ಅರ್ಥ ಆಯ್ತಲ್ಲ? ಈಗ ನಾವೇನು ಮಾಡ್ಬೇಕಂತೇಳಿದ್ರೆ ಈ 1 2 adding 1 2 1 + 2 + 3 + 4 ಅನ್ನು ಏನು ಮಾಡಬೇಕು? ಎಲ್ಲವನ್ನ ಆ್ಯಡ್ ಮಾಡಬೇಕು, ಕೂಡಿಸ್ಬೇಕು. ಕೂಡಿಸುವಾಗ ನಾವು ಎಡಗಡೆದನ್ನ ಎಡಗಡೆ ಬರ್ಕೋಬೇಕು, ಬಲಗಡೆದನ್ನ ಬಲಗಡೆಗೆ ಬರ್ಕೊಳ್ಬೇಕು. ಓಕೆನಾ? ಆಗ ನಾನು ಬರಿತೀನಿ SG plus SA plus BQ plus CQ equal to, ಇದನ್ನು ಬರೀರಿ, DR plus AP plus BP plus CR. ಓಕೆನಾ? ಈಗ SG ಮತ್ತು SA ಅನ್ನು ಸೇರಿಸಿದಾಗ, SG SA ಅಂತ ಸೇರಿಸಿದಾಗ ಇದನ್ನು ಆಗ ನಾನು ಏನಂತ ಬರಿತೀನಿ? ಇದೆರಡರ ಬದಲಿಗೆ AD ಅಂತ ಬರಿತೀನಿ. ಪ್ಲಸ್ ಈಗ ಎಲ್ಲಿಂಟು BQ ಮತ್ತು CQ, BQ ಮತ್ತು CQ add ಮಾಡಿದ್ರೆ ಏನಾಗುತ್ತೆ? ನಾನು BC ಅಂತ ಬರಿತೀನಿ. ಈಕ್ವಲ್ ಇಲ್ಲಿ DR ಮತ್ತು CR ನೋಡಿ, DR ಮತ್ತು CR ಅನ್ನು ಸೇರಿಸಿದ್ರೆ ಏನು ಬರ್ತದೆ? CD ಅಥವಾ DC ಅಂತ ಬರಿತೀರ. ಓಕೆ, CD ಅಂತ ಬರಿತೀರ. ಪ್ಲಸ್ AP ಮತ್ತು BP ಸೇರಿಸಿ, AP ಮತ್ತು BP ಅನ್ನು ಸೇರಿಸಿದ್ರೆ ಏನಾಗುತ್ತೆ? AB ಆಗುತ್ತೆ. ಹೌದಾನೆ? ಈ ದೊಡ್ಡ ಲೆಂತ್ AB ಆಗುತ್ತೆ. ಅದೇ ತಾನೇ ಇಲ್ಲಿ ಬರೆದಿರೋದು, AB plus CD equal to AD plus BC. ಆಚೆ ಈಚೆ ಆಗಿದೆ ಅಂತ ಅಷ್ಟೇ. ಅರ್ಥ ಆಯ್ತಲ್ವಾ? ಈಸಿ ಇದೆಯಲ್ವಾ? ಹೆನ್ಸ್ ಪ್ರೂವ್ಡ್ ಅಂತ ಬರೆದ್ರೆ ಆಯಿತು, ಸಾಧಿಸಿದೆ. ಆಯಿತಾ? ಇಷ್ಟು ಬರೆದ್ರೆ ಮುಗ್ದೋಯ್ತು. ತುಂಬ ಈಸಿ ಇದೆ. ಇದನ್ನು ನೋಡುವಾಗ ಮಾತ್ರ ನಿಮಗೆ ಗಾಬರಿ ಆಗುತ್ತೆ. ಇಷ್ಟೇ ಇರೋದು. ಏನು ತಗೊಳ್ತೀವಿ? ಹೊರಗಿನಿಂದ ಒಂದು ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮ ಅಂತಿರೋ ಕಾನ್ಸೆಪ್ಟನ್ನು ತಗೊಳ್ತೀವಿ. ಟ್ಯಾಂಜೆಂಟ್ ಹೇಗೆ ಅಂತ ಹೇಳಿದ್ರೆ ಗೊತ್ತಿದೆ. ಇದನ್ನೆಲ್ಲ ಮರ್ತು ಬೇರೆ ಇಷ್ಟನ್ನ ಮಾತ್ರ ನೋಡಿದಾಗ ಗೊತ್ತಾಗುತ್ತೆ, ಓ ಇದು ಬಾಹ್ಯ ಬಿಂದು, ಎಕ್ಸ್ಟರ್ನಲ್ ಪಾಯಿಂಟ್, ಇಲ್ಲಿಂದ ಎಳೆದಂತಹ ಸ್ಪರ್ಶಕ. ಆಗ ಇಲ್ಲಿ ತಗೊಂಡಾಗ ಸಿ ಬಾಹ್ಯ ಬಿಂದು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಮಕ್ಕಳೇ, ಇನ್ the figure, ಇದು ಒಂಬತ್ತನೇ ಲೆಕ್ಕ. ಒಂಬತ್ತನೇ ಲೆಕ್ಕದಲ್ಲಿ ಸ್ವಲ್ಪ ಫಿಗರ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಕಾಣ್ತದೆ, ಈಸಿ ಇದೆ ಅಲ್ವಾ? ಈಗ ನೋಡಿ, in the figure 10.1 point X Y and X X dash Y dash as two parallel tangents. ಇದು ಮತ್ತೆ ಇದು ಏನು ಟ್ಯಾಂಜೆಂಟ್, ಆದರೆ ಏನಾಗಿದೆ? ಪ್ಯಾರಲಲ್ ಆಗಿದೆ.
With the center O and another tangent, ಇನ್ನೊಂದು ಟ್ಯಾಂಜೆಂಟ್ ಯಾವುದು? AB with a point of contact C. Point of contact, ಈ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಲ್ಲಿ ಅಲ್ಲ, ಅದನ್ನು ಜಸ್ಟ್ ಟಚ್ ಮಾಡಿ ಹೋಗಿದೆ. ಆಗ point of contact C intersecting X Y, X Y ಲೈನನ್ನು ಎ ಅಲ್ಲಿ ಇಂಟರ್ಸೆಕ್ಟ್ ಮಾಡ್ತದೆ, ಎಕ್ಸ್ ಡ್ಯಾಶ್ ವೈ ಡ್ಯಾಶ್ ಅನ್ನು ಬಿ ಅಲ್ಲಿ ಇಂಟರ್ಸೆಕ್ಟ್ ಮಾಡ್ತದೆ ಅಂತ. Prove that AOB, AOB ಇದನ್ನು ಎಷ್ಟು ಡಿಗ್ರಿ ಅಂತ, 90 ಡಿಗ್ರಿ ಅಂತ ನಾವು ಪ್ರೂವ್ ಮಾಡಬೇಕಂತೆ. ಅರ್ಥ ಆಯ್ತಲ್ಲ? ಕನ್ನಡ ಮೀಡಿಯಂ ಅವ್ರು ಬುಕ್ ನೋಡಿ, ಟೆಕ್ಸ್ಟ್ ಬುಕ್ ನೋಡಿ. 9ನೇ ಪ್ರಶ್ನೆ, ಓ ವೃತ್ತಕೇಂದ್ರವನ್ನು ಹೊಂದಿರುವ ಒಂದು ವೃತ್ತಕ್ಕೆ ಎಕ್ಸ್ ವೈ, ಇದು ಎಕ್ಸ್ ವೈ, ಇದು ಎಕ್ಸ್ ಡ್ಯಾಶ್ ವೈ ಡ್ಯಾಶ್ ಅಂತ ಹೇಳೋದು ಸಮಾನಾಂತರ ಸ್ಪರ್ಶಕಗಳಾಗಿದೆ, ಸ್ಪರ್ಶಕಗಳು. ಓಕೆನಾ? ಸ್ಪರ್ಶ ಬಿಂದು ಸಿ ನಲ್ಲಿ, ಈ ಬಿಂದುವಿನಲ್ಲಿ ಇನ್ನೊಂದು ಸ್ಪರ್ಶಕವನ್ನು ಎಳೆದಿದ್ದಾರೆ. ಅದರ ಹೆಸರೇನು? ಎ ಬಿ ಅಂತ ಆ ಸ್ಪರ್ಶಕ. ಈ ಎ ಬಿ ಸ್ಪರ್ಶಕ ಈ ಎಕ್ಸ್ ವೈ ರೇಖೆಯನ್ನು ಎ ಯಲ್ಲಿಯೂ ಎಕ್ಸ್ ಡ್ಯಾಶ್ ವೈ ಡ್ಯಾಶ್ ಅನ್ನು ಬಿ ಯಲ್ಲಿಯೂ ಏನು ಮಾಡಿದೆ? ಕಟ್ ಮಾಡಿದೆ. ಅದ ಏನಂತ ಬರೆದರೆ ಛೇದಿಸಿದೆ. ಹಾಗಾದರೆ AOB ಇದನ್ನು 90 ಡಿಗ್ರಿ ಅಂತ ಸಾಧಿಸಿ. ಅದಕ್ಕೋಸ್ಕರ ನಮಗೊಂದು ಸಣ್ಣ ಒಂದು ರಚನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಮಕ್ಕಳೇ. ನಾವು ಇದನ್ನು ಸೇರಿಸ್ಕೊಳ್ಳೋಣ. ಓಕೆನಾ? ಇಲ್ಲಿ ಒಳಗೆ ಇಲ್ಲಿ ನಮಗೆ ಎರಡು ತ್ರಿಭುಜ ಸಿಗ್ತದೆ, ಹೌದಾ? ಒಂದು OPA ತ್ರಿಭುಜ, ಇನ್ನೊಂದು OCA ತ್ರಿಭುಜ, ಎರಡು ತ್ರಿಭುಜ ಸಿಗ್ತದೆ. ಈಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಮಗೆ ಇದನ್ನು ಇದಿಷ್ಟನ ಒಂದು ಈ ಕೋನ ಪ್ಲಸ್ ಈ ಕೋನ ಟೋಟಲನ್ನು ಎಷ್ಟಂತ ತಗೋಬೇಕು. ಒಂದು ಸರಳ ರೇಖೆಯಲ್ಲಿ ಬಂದಿದೆ 180 ಡಿಗ್ರಿ ಅಂತ ಸಾಧಿಸಿ ನಾವು ಪ್ರೂವ್ ಮಾಡಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅಂತ ಮಾಡ್ಕೊಂಡು ಹೋಗೋಣ. ಈಗ ಎರಡು ತ್ರಿಭುಜವನ್ನು, ಒಂದು ತ್ರಿಭುಜ ನಾನು ಗ್ರೀನ್ ಇಂಕಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಓಕೆನಾ? ಇದೊಂದು ತ್ರಿಭುಜ, ಇನ್ನೊಂದು ತ್ರಿಭುಜ ರೆಡ್ ಇಂಕಲ್ಲಿ ಮಾರ್ಕ್ ಮಾಡ್ತೀನಿ. ಇದು ಸಾಮಾನ್ಯ ಆಗಿದೆ ಎರಡಕ್ಕೂ, ಅರ್ಥ ಆಯ್ತಲ್ವಾ? ಗ್ರೀನು ಬರಬೇಕು, ರೆಡ್ಡು ಬರಬೇಕು, ಎರಡು ಸಾಮಾನ್ಯ, ಎರಡಕ್ಕೂ ಅದು ಸಾಮಾನ್ಯ. ಈಗ ತ್ರಿಭುಜ, ಯಾವ ತ್ರಿಭುಜ ತಗೊಳ್ಳೋಣ? ತ್ರಿಭುಜ ಹೆಸರನ್ನು ಬರ್ಕೊಳ್ಳಿ, ಇನ್ ಟ್ರಯಾಂಗಲ್ ಅಂತ ಬರ್ಕೊಳ್ಳಿ. ತ್ರಿಭುಜ OPA ಮತ್ತು ಇನ್ನೊಂದು ತ್ರಿಭುಜ OCA, OCAಗಳಲ್ಲಿ ಏನು ಸಮ ಇದೆ ಮಕ್ಕಳೇ? ನಿಮಗೆ ಎರಡಕ್ಕೂ ಯಾವುದು ಕಾಮನ್ ಅಂತ ಗೊತ್ತಾಯ್ತು. ಯಾವುದು? OA equal to OA ಏನಂತ ಬರಿತೀರಾ? ಸಾಮಾನ್ಯ, ಕಾಮನ್ ಅಂತ ಬರಿತೀರಾ. OP ಮತ್ತು OC ಏನು? OP equal to OC ಅಂತ ಬರಿತೀನಿ. ಯಾಕೆ OP equal to OC? ಇದು ತ್ರಿಜ್ಯನೇ, ಇದು ತ್ರಿಜ್ಯನೇ, ಮತ್ತು ಇದು ಸಹ ತ್ರಿಜ್ಯನೇ, ಈ ಲೈನು ಸಹ ತ್ರಿಜ್ಯ ಆಗುತ್ತೆ. ಸೊ ನಾನು ಏನಂತ ಬರಿತೀನಿ? OP equal to OC ಏನಂತ ಬರಿತೀರಾ? ತ್ರಿಜ್ಯ. ನೆಕ್ಸ್ಟ್ ಏನು ಗೊತ್ತಿದೆ ನಿಮಗೆ? ತ್ರಿಜ್ಯಕ್ಕೆ ನೋಡಿ ಒಂದು ವೃತ್ತ ಇದೆ, ಇದು ಸೆಂಟರಿಂದ ಬಂದಂಥ ಒಂದು, ಇಲ್ಲಿ ಒಂದು ಸ್ಪರ್ಶಕ ಇದೆ. ಆಗ ಎಷ್ಟು ಡಿಗ್ರಿ ಮಾಡ್ತದೆ?
90 ಡಿಗ್ರಿ ಮಾಡ್ತದೆ. 10.1 ರಿಸಲ್ಟು. ಇಲ್ಲಿ ನೋಡಿ, ಇಲ್ಲಿ ಈ ತ್ರಿಭುಜದಲ್ಲಿ ಗ್ರೀನ್ ಕಲರ್ಲಿ ಇದು ತ್ರಿಜ್ಯ ಅಲ್ವಾ, radius, OP radius, XY tangent ಸ್ಪರ್ಶಕ. ಆಗ ಇಲ್ಲಿ 90 ಡಿಗ್ರಿ ಆಯಿತು. ಈ ರೆಡ್ ಟ್ರಯಾಂಗಲಲ್ಲಿ, ರೆಡ್ ತ್ರಿಭುಜದಲ್ಲಿ OC ತ್ರಿಜ್ಯ, AB ಸ್ಪರ್ಶಕ. ಆಗ ಇಲ್ಲಿ ಸಹ ಎಷ್ಟು ಡಿಗ್ರಿ ಆಯಿತು? 90 ಡಿಗ್ರಿ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? 90 ಡಿಗ್ರಿ ಆಗುತ್ತೆ. ಆಗ ನಾನೇನು ಬರಿತೀನಿ? OPA equal to OCA ಎಷ್ಟು ಬರಿತೀರಾ? 90 ಡಿಗ್ರಿ ಬರಿತೀರಾ. ಅರ್ಥ ಆಯ್ತಲ್ವಾ? ಆದ್ದರಿಂದ ಈ ಎರಡು ತ್ರಿಭುಜಗಳೇನಾಗುತ್ತೆ? ಸರ್ವಸಮ ಆಗುತ್ತೆ. ಹೇಗೆ ಸರ್ವಸಮ ಅಂತ ಗೊತ್ತಲ್ಲ? RHS ಆಯ್ತಾ? ತ್ರಿಭುಜ OPA ಸರ್ವಸಮ ತ್ರಿಭುಜ OCA ಅಂತ ಬರಿತೀರ. ಎರಡು ತ್ರಿಭುಜಗಳು ಏನಾಯಿತು? ಸರ್ವಸಮ ಆಯಿತು. ಅದೇ ಥರ ನೀವು ಇನ್ನೊಂದು ಇದನ್ನು ತಗೊಂಡಾಗ, ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ತಗೊಂಡ್ರೆ, ಇದನ್ನು ಆ ರೀತಿನೇ ತಗೊಂಡ್ರೆ ಸೇಮ್ ಇದೇ ಥರ ನಾವು ನೋಡಿ ಈ ತ್ರಿಭುಜ ತಗೊಳ್ತೀರ, ಓಕೆನಾ? ಹಾಗೆ ಇಲ್ಲಿ ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಇದು ಸಾಮಾನ್ಯ ಆಗುತ್ತೆ, ಇದು ತ್ರಿಜ್ಯ ಆಗುತ್ತೆ, ಇದು ತ್ರಿಜ್ಯ ಆಗುತ್ತೆ. ಆದ್ದರಿಂದ ಅದನ್ನು ಪುನಃ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಏನಂತ ಬರಿಬೋದು? ಇದು ಫಸ್ಟು ಇದನ್ನು ಕೋನವನ್ನು ಬರ್ಕೊಳ್ಳಿ. ಆಗ ಇದು ಎರಡು ಸರ್ವಸಮ ತ್ರಿಭುಜ ಆಗಿರೋದ್ರಿಂದ ನಾವೇನು ಮಾಡ್ತಿದ್ವಿ? ಕೋನ 1 ಈಕ್ವಲ್ ಟು ಕೋನ 2, ಎರಡು ಉಳಿದಿದ್ದಷ್ಟೇ ತಾನೆ. ಕೋನ 1 ಈಕ್ವಲ್ ಟು ಕೋನ 2. ಇದನ್ನು ನಾವು 3 ಅಂತ ತಗೊಳ್ತೀವಿ, ಇದನ್ನು 4 ಅಂತ ತಗೊಳ್ತೀವಿ. ಅದೇ ಥರ ಸಿಮಿಲರ್ಲಿ ಏನು ತ್ರಿಭುಜ, ಇನ್ನೊಂದು ತ್ರಿಭುಜದ ಹೆಸರೇನು? OBC. OBC ಸರ್ವಸಮ ತ್ರಿಭುಜ OB, ಇದಕ್ಕೆ ಒಂದು ಏನು ಕೊಟ್ಕೊಳ್ಳೋಣ, P ಅಲ್ಲಿದೆ, Q, OBQ, OBQ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಹೇಗೆ ಪ್ರೂವ್ ಮಾಡಿದ್ವೋ ಅದೇ ಥರ ಇದನ್ನು ಮಾಡ್ಬೋದು. ಆದ್ದರಿಂದ ನಾವೇನು ಬರ್ತೀವಿ, ಅದೇ ಥರ ತ್ರಿಭುಜ OBC ಈ ತ್ರಿಭುಜ ಪ್ಲಸ್ OBQ ತ್ರಿಭುಜ ಏನಾಗಿದೆ? ಸರ್ವಸಮ ಆಗಿದೆ. ಆಗ ಕೋನ 3 ಈಕ್ವಲ್ ಟು ಏನಾಗುತ್ತೆ? ಕೋನ 4, angle 3 equal to angle 4 ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? Angle 3 equal to angle 4 ಆಯಿತು. ಈಗ ನಾನು ಇದನ್ನು ಸ್ಟ್ರೈಟ್ ಲೈನ್, ಇದನ್ನು ಒಂದು ಸರಳ ರೇಖೆ ಅಂತ ತಗೊಂಡಾಗ, ಯಾವುದನ್ನ, ಈ POQ ಅನ್ನ ಸರಳ ರೇಖೆ ಅಂತ ತಗೊಂಡಾಗ ನಾನೇನು ಮಾಡ್ತೀನಿ, ಕೋನ 1 ಪ್ಲಸ್ ಕೋನ 2 ಪ್ಲಸ್ ಕೋನ 3 ಪ್ಲಸ್ ಕೋನ 4, ಆ್ಯಂಗಲನ್ನೆಲ್ಲವನ್ನ ಈಕ್ವಲ್ ಟು ಎಷ್ಟು ಡಿಗ್ರಿ ಬರಿತೀನಿ? 180 ಡಿಗ್ರಿ ಬರಿತೀನಿ. ಇಲ್ಲಿ ಸರಳ ಕೋನ ಅಥವಾ ಸರಳ ರೇಖೆ, ಸರಳ ರೇಖೆಯ ಮೇಲಿನ ಲೀನಿಯರ್ ಪೇರ್ ಅಂತ ಬರೀತೀರ.
ಓಕೆ, ಆಗ ಎಷ್ಟು? 180 ಬರ್ತದೆ. ಬಟ್ ನನಗೇನು ಗೊತ್ತಿದೆ, 1 ಈಕ್ವಲ್ ಟು 2, 3 ಈಕ್ವಲ್ ಟು 4. ಆಗ 1 ಪ್ಲಸ್ 2 ಅಂತ ಬರೆಯೋದು ಬದಲು ನಾನು 2 ಸಲ 1 ಅಂತ ಬರೀಲ್ಲ, ಎರಡು ಸೇಮ್ ಅಲ್ವಾ? ಪ್ಲಸ್ ಇದು 3 ಪ್ಲಸ್ 4 ಅಂತ ಬರೆಯೋದ್ರ ಬದಲು 2 ಸಲ ಏನು 3 ಅಂತ ಬರೀಲ್ಲ, ಈಕ್ವಲ್ ಟು 180. ಈಗ ಎರಡನ್ನು ಕಾಮನ್ ಅಂತ ತಗೊಂಡಾಗ ಎರಡು ಸಲ ನಾನು 2 ಅಂತ ತೊಗೊಳ್ತೀನಿ, ಯಾಕೆಂದರೆ ನಂಗೆ ಇದನ್ನು ಪ್ರೂವ್ ಮಾಡಲಿಕ್ಕಿರೋದು. ಆಗ ನಾನು ಏನು ಮಾಡ್ತೀನಿ, 2 ಸಲ 2, ಯಾಕೆಂದರೆ ಇದು ಇದು 2 ಯಾವ್ದಾದ್ರು ಒಂದು ತೊಗೊಳ್ಬೇಕು. ಆಗ ಇದೆರಡು ಈಕ್ವಲ್ ಆಗಿರೋದ್ರಿಂದ 2 ಸಲ 3 ಅಂತ ತೊಗೊಳ್ತೀನಿ. ಈಗ ಎರಡನ್ನು ಏನು ಮಾಡ್ತೀನಿ, ಸಾಮಾನ್ಯ ಅಂತ ತೊಗೊಳ್ತೀನಿ, ಕಾಮನ್ ಆಗಿ 2, ಈ 2 ಅನ್ನು ಹೊರಗೆ ತೆಗಿತೀನಿ. ಇಲ್ಲಿ ಉಳ್ಕೊಳ್ಳೋದು angle 2 plus angle 3 equal to 180. ಈಗ angle 2 plus angle 3 equal to 180 by ಈ ಎರಡು ಮಾಡಿ, ಆಗ ಎಷ್ಟಾಗುತ್ತೆ? Angle 2 plus angle 3 equal to 90 degree. Angle 2 plus angle 3 ಅಂತೇಳಿದ್ರೆ AOB ಆಯ್ತಾ ಮಕ್ಕಳೇ? ಹಾಗಾದರೆ ಆ್ಯಂಗಲ್ AOB, ಕೋನ AOB equal to 90 degree ಸಾಧಿಸಿದೆ. ಅರ್ಥ ಆಯ್ತಲ್ವಾ? ಇಲ್ಲಿ ಸ್ವಲ್ಪ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆದರೆ ಇಲ್ಲಿ ಇದು ಹೇಗಪ್ಪ ತಗೊಂಡ್ರು ಅಂತ, ಹೇಗೆ ಅಂತ ಹೇಳಿದ್ರೆ ಒಂದು ನಾವಿಲ್ಲಿ ಪ್ರೂವ್ ಮಾಡಿದ್ದೀವಿ ಇದು 1 ಮತ್ತು 2 ಸಮ ಅಂತ, ಈಕ್ವಲ್ ಅಂತ ಮಾಡಿದ್ದೀವಿ. ಆಗ ನನಗೀಗ ಬೇಕಾಗಿರೋದು 2 ಮತ್ತು 3 ನಮಗೆ 190 ಮಾಡಬೇಕಾಗಿದ್ದು ಅಲ್ವಾ? ಆಗ ಇದು ಆಗನೇ 2 ಪ್ಲಸ್ 3 ಮಾಡಿದ್ರೆ ನನಗೆ AOB ಬರೋದು. ಆಗ ನಾನೇನು ಮಾಡ್ತೀನಿ, ಈ ಇದನ್ನು 2 ಸಲ 2 ಅಂತ ಬರ್ಕೊಳ್ತೀನಿ, ಪ್ಲಸ್ 2 ಸಲ 3 ಅಂತ, ಇದೆರಡು ಈಕ್ವಲ್ ಆಗಿರೋದ್ರಿಂದ ಈ ಎರಡನ್ನು ಏನು ಮಾಡ್ತೀನಿ, ಸಾಮಾನ್ಯ ಅಂತ ಹೊರಗೆ ತೆಗೆದು ಆ್ಯಂಗಲ್ 2 ಪ್ಲಸ್ ಆ್ಯಂಗಲ್ 3 ಅಂತ ಬರೆದು 180 ಬರಿತೀನಿ. ಆ್ಯಂಗಲ್ 2 ಪ್ಲಸ್ 3 ಈಕ್ವಲ್ ಟು 180 ಬೈ ಈ ಎರಡನ್ನು ಕೆಳಗೆ ಹಾಕಿದ್ರೆ 90 ಡಿಗ್ರಿ ಬರ್ತದೆ. ಆ್ಯಂಗಲ್ 2 ಪ್ಲಸ್ 3 ಅಂತ ಹೇಳೋದು ಆ್ಯಂಗಲ್ AOB, ಅದನ್ನು ಬರಿತೀನಿ, ಕೋನ AOB equal to 90 degree. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇನ್ನೊಂದೆರಡು ಅಕಸ್ಮಾತ್ ಏನಾದರೂ ಡೌಟ್ ಆದರೆ ಒಂದೆರಡು ಸಲ ನೋಡಿ ಮಕ್ಕಳೇ, ಈಸಿಯಾಗಿ ಅರ್ಥ ಆಗುತ್ತೆ. ಅರ್ಥ ಆಯಿತು ಅಂತ ಹೇಳಿದ ತಕ್ಷಣ ಬಿಟ್ಬಿಡಬೇಡಿ, ಒಂದು ಸಲ ನೀವು ಒಂದು ನೋಡದೆ ಒಂದೆರಡು ಮಾಡಿ ರಿಪೀಟ್ ಮಾಡಿ. ಇವತ್ತು ಕಲ್ತಿದ್ದೀರಾ ಅಂತ ಹೇಳಿದ್ರೆ ಬೆಸ್ಟ್, ನಿಮಗೆ ಗೊತ್ತಿದೆ ಮೆಮೊರಿ ಟೆಕ್ನಿಕ್ ಏನಂತ. ಇವತ್ತು ಕಲ್ತಿದ್ದೀರಾ, okay, question paper text book ನೋಡಿನೇ ಕಲೀರಿ. ಕಲ್ತಿದ್ದೀರಾ, ನೆಕ್ಸ್ಟ್ ಒಂದೆರಡು ದಿವಸ ಬಿಟ್ಟು ಪುನಃ ಒಂದು ರಿವೈಸ್ ಮಾಡಿ, ಮತ್ತೊಂದು 4-5 ದಿವಸ ಬಿಟ್ಟು ಪುನಃ ಒಂದ್ಸಲ ರಿವೈಸ್ ಮಾಡಿ. ಹಾಗೆ ರಿವೈಸ್ ಮಾಡೋದ್ರಿಂದ ನಿಮಗೆ ನೆನಪಲ್ಲಿ ಚೆನ್ನಾಗಿ ಉಳಿಯುತ್ತೆ. ಓಕೆನಾ?